ಹೆಲೋ ಫ್ರೆಂಡ್ಸ್, ನಾವು ಇವತ್ತು ನುಡಿಗಟ್ಟುಗಳ ಬಗ್ಗೆ ಅಧ್ಯಯನ ಮಾಡೋಣ, ಓಕೆನಾ? ಸೊ ಮೊದಲನೇದಾಗಿ ನುಡಿಗಟ್ಟುಗಳ ಅರ್ಥವನ್ನು ತಿಳ್ಕೊಳ್ಳೋಣ. ನುಡಿಗಟ್ಟು ಎಂದರೇನು ಮತ್ತು ಅವು ಯಾವ ರೀತಿ ಇರ್ತವೆ ಅಂತ ಎಕ್ಸಾಂಪಲ್ಸ್ಗಳನ್ನು ಕೂಡ ನೋಡೋಣ, ಓಕೆನಾ? ಸೊ ಮೊದಲನೇದಾಗಿ ನುಡಿಗಟ್ಟುಗಳ ಅರ್ಥ. ಒಂದಕ್ಕಿಂತ ಹೆಚ್ಚು ಪದಗಳು ಸೇರಿ ಒಂದು ಪದವಾದಾಗ ಅದರಲ್ಲಿ ಇರುವ ಮೂಲ ಪದಗಳ ಅರ್ಥ ಗೌಣವಾಗಿ ವಿಶೇಷವಾದ ಅರ್ಥ ಒಡಮೂಡಿ ಬರುತ್ತದೆ. ಇಂತಹ ನುಡಿಯ ಕಟ್ಟನ್ನು ನುಡಿಗಟ್ಟು ಎನ್ನುವರು. ಅಂತಂದರೆ ನುಡಿಗಟ್ಟು ಅನ್ನೋದು ಕೂಡ ಒಂದು ಪದಗಳ ಗುಂಪು. ಇದರಲ್ಲಿ ಏನು ವಿಶೇಷತೆ ಇರುತ್ತಪ್ಪ ಅಂತಂತಂದರೆ ಅದ್ರದ್ದು ರಿಯಲ್ ಮೀನಿಂಗ್ ಯಾವ ರೀತಿ ಕಾಣುತ್ತೆ ಅಲ್ಲ ಆ ರೀತಿ ಇರೋದಿಲ್ಲ, ಅದರಲ್ಲಿ ಒಳ ಅರ್ಥವನ್ನು ಒಳಗೊಂಡಿರುತ್ತೆ. ಸೊ ಅದು ವಿಶೇಷ ಅರ್ಥವನ್ನು ನೀಡುತ್ತಿರುತ್ತೆ. ಸೊ ಅಂತಹ ಪದಗಳಿಗೆ ಏನಂತ ಕರಿತೀವಿ ನಾವು? ನುಡಿಗಟ್ಟು ಅಂತ ಕರಿತೀವಿ. ಸೊ ಈ ನುಡಿಗಟ್ಟುಗಳನ್ನು ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಕೇಳ್ತಾರೆ. ಅದಕ್ಕಾಗಿ ಇವುಗಳ ಅಧ್ಯಯನ ಕೂಡ ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಇದು ಎಕ್ಸಾಮ್ಸ್ಗಳಲ್ಲಿ 1 ಮಾರ್ಕ್ಸಿಗೆ ಕೇಳಲ್ಪಡ್ತಕ್ಕಂತಹ ಪ್ರಶ್ನೆಯಾಗಿದೆ. ಅವು ಯಾವ ರೀತಿ ಇರ್ತವೆ ಅಂತೇಳಿಸಿನ ಕೆಳಗಡೆ ಎಕ್ಸಾಂಪಲ್ಸ್ಗಳನ್ನು ನೋಡೋಣ. ಮೊದಲನೇದು ನೋಡಿ, ಇಲ್ಲಿ ಮೊದಲನೇದು ಅಳಿಲು ಸೇವೆ ಅಂತ ಇದೆ. ಸೊ ಇದು ನುಡಿಗಟ್ಟು. ಇದು ಮುಂದೆ ಏನಿದೆಯಲ್ಲ ಇದು ನುಡಿಗಟ್ಟಿನ ಅರ್ಥ, ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ. ಸೊ ಅದನ್ನು ನಾವೇನಂತ ಹೇಳ್ತೀವಿ? ಅಳಿಲು ಸೇವೆ ಅಂತ ಹೇಳ್ತೀವಿ. ಎಕ್ಸಾಮಲ್ಲಿ ನಿಮಗೆ ಅಳಿಲು ಸೇವೆ ಅಂತ ಕೊಟ್ಟಿರ್ತಾರೆ. ಈ ಮುಂದಿನ ಎಕ್ಸ್ಪ್ಲನೇಷನನ್ನು ನೀವು ಬರಿಬೇಕಾಗತ್ತೆ, ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ ಅಂತ ಹೇಳಿ. ಅಥವಾ ಅಲ್ಲಿ ಕೊಟ್ಟಿರ್ತಕ್ಕಂತಹ 4 ಆಪ್ಷನ್ಸ್ಗಳಲ್ಲಿ ಒಂದು ಆಪ್ಷನನ್ನು ನೀವು ಟಿಕ್ ಮಾಡಬೇಕಾಗತ್ತೆ, ಓಕೆನಾ? ಸೊ ಅದಕ್ಕಾಗಿ ಮೊದಲನೇದಾಗಿ ಅಳಿಲು ಸೇವೆ. ಅಳಿಲು ಸೇವೆ ಅಂತಂದರೆ ನಿಷ್ಠೆಯಿಂದ ಮಾಡುವ ಅಲ್ಪ ಸೇವೆ. ಅದೇ ರೀತಿ ಎರಡನೇದು ಕನಸಿನ ಗಂಟು ಅಂದರೆ ಅಲಭ್ಯವಾದುದು, ದೊರಕದೇ ಇರ್ತಕ್ಕಂಥದ್ದು ವಸ್ತುವಿಗೆ ಅಥವಾ ಯಾವುದೇ ಒಂದು ವಿಷಯಕ್ಕೆ ಏನಂತ ಕರಿತೀವಿ ನಾವು? ಕನಸಿನ ಗಂಟು ಅಂತ ಕರಿತೀವಿ. ಮೂರನೇದು ಬಾಯಿ ತುರಿಕೆ ಅಂತಂದರೆ ಹೆಚ್ಚು ಮಾತನಾಡುವುದು, ಅತಿ ಹೆಚ್ಚು ಮಾತನಾಡ್ತಾರಲ್ಲ, ಸೊ ಅದಕ್ಕೇನಂತಾರೆ? ಬಾಯಿ ತುರಿಕೆ ಅಂತ ಕರೀತಾರೆ. ನಾಲ್ಕನೇದು ತುಂಬಿದ ಕೊಡ. ತುಂಬಿದ ಕೊಡ ಅಂತಂದರೆ ಜಂಬವಿಲ್ಲದವ ಅಂತ ಅರ್ಥ ಆಗುತ್ತೆ. ಅಂದರೆ ತುಂಬಿದ ಕೊಡ ತುಳುಕುವುದಿಲ್ಲ ಅಂತ ಏನು ಹೇಳ್ತಾರಲ್ಲ, ಅದೇ ಆ ಒಂದು ಗಾದೆ ಮಾತಿನಲ್ಲಿನೇ ಈ ತುಂಬಿದ ಕೊಡ ಅಂತೇಳಿ ಒಂದು ನುಡಿಗಟ್ಟನ್ನು ತಗೊಂಡಿದ್ದಾರೆ. ಅದರ ಅರ್ಥ ಜಂಬವಿಲ್ಲದವ, ಗರ್ವ ಇಲ್ಲದವ ಅಂತ ಅರ್ಥ ಆಗುತ್ತೆ.
ಐದನೇದು ಕರತಲ ಮಲಕ ಅಂದರೆ ಚೆನ್ನಾಗಿ ತಿಳಿದುಕೊಂಡಿದ್ದು ಅಂತಂದರೆ ಒಂದು ವಿಷಯದ ಬಗ್ಗೆ ಪರಿಣಿತಿಯನ್ನು ಹೊಂದಿದವರಿಗೆ ಏನಂತ ಕರೀತಾರೆ? ಕರತಲ ಮಲಕ ಅಂತ ಕರೀತಾರೆ. ಓಕೆನಾ? ನೆಕ್ಸ್ಟ್ ಆರನೇದು ಅಟ್ಟಕ್ಕೇರಿಸು ಅಂತ ಇದೆ. ಹೊಗಳಿ ಹೊಗಳಿ ಉಬ್ಬಿಸು ಅಂತ ಅದರದ್ದು ಅರ್ಥ. ಅಟ್ಟಕ್ಕೇರಿಸು ಅಂತಂದರೆ ಮೇಲೆ ಏರುವುದು ಅಂತ ನಮಗೆ ಕಾಮನ್ ಆಗಿ ಅರ್ಥ ಕಂಡು ಬರುತ್ತೆ. ಆದರೆ ಅದ್ರ ಒಳ ಅರ್ಥ ಏನಾಗಿರುತ್ತೆ ಅಂತಂದರೆ ಹೊಗಳಿ ಹೊಗಳಿ ಉಬ್ಬಿಸುವುದು. ಓಕೆನಾ? ನೆಕ್ಸ್ಟ್ ಏಳನೇದು ಗುಡ್ಡವನ್ನು ಬೆಟ್ಟ ಮಾಡು. ನೋಡಿ, ಯಾರಾದರೂ ಗುಡ್ಡವನ್ನು ಬೆಟ್ಟ ಗುಡ್ಡಗಳನ್ನು ಕಟ್ಟಕ್ಕೆ ಸಾಧ್ಯ ಆಗುತ್ತಾ? ಇಲ್ಲ. ಸೊ ಗುಡ್ಡವನ್ನು ಬೆಟ್ಟ ಮಾಡು ಅನ್ನೋ ನುಡಿಗಟ್ಟಿನ ಅರ್ಥ ಏನಾಗುತ್ತೆ ಅಂತಂದರೆ ಅಲ್ಪ ವಿಷಯವನ್ನು ದೊಡ್ಡದು ಮಾಡು ಅಂತಂದರೆ ಯಾವುದೇ ಒಂದು ಸಣ್ಣ ವಿಷಯವನ್ನು ದೊಡ್ಡದಾಗಿ ಮಾಡ್ತಕ್ಕಂಥದ್ದಕ್ಕೆ ಏನಂತಾರೆ? ಗುಡ್ಡವನ್ನು ಬೆಟ್ಟ ಮಾಡು ಅಂತ ಹೇಳ್ತಾರೆ. ಎಂಟನೇದು ಕಂಬಿ ಕೀಳು ಅಂತಂದರೆ ಹೇಳದೆ ಕೇಳದೆ ಓಡಿ ಹೋಗುವುದು ಅಂತಂದರೆ ಪಲಾಯನ ಮಾಡು. ಓಕೆನಾ? ಸೊ ಎರಡು ಅರ್ಥಗಳನ್ನಿಲ್ಲಿ ಕೊಡ್ತದೆ ಅದು. ಹೊಟ್ಟೆ ಕಂಬಿ ಕೀಳೋದು ಅಂತಂದರೆ ಓಡಿ ಹೋಗೋದಂತ ಅರ್ಥ ಆಗುತ್ತೆ. ಒಂಬತ್ತನೇದು ನೀರಿನ ಮೇಲೆ ಹೋಮ ಅಂದರೆ ಭಾರೀ ದೊಡ್ಡ ಕೆಲಸ ಮಾಡಿದರೂ ಏನೂ ಪ್ರತಿಫಲ ದೊರಕದೆ ಹೋಗುವುದು ಅಂತಂದರೆ ವ್ಯರ್ಥ ಕೆಲಸ, ಆ ಕೆಲಸಕ್ಕೆ ತಕ್ಕಂತಹ ಪ್ರತಿಫಲ ದೊರಕದೇ ಇರ್ತಕ್ಕಂತಹ ಕೆಲಸಗಳಿಗೆ ಏನಂತಾರೆ? ನೀರಿನ ಮೇಲೆ ಹೋಮ ಮಾಡಿದ ಹಾಗೆ ಅಂತ ಹೇಳ್ತಾರೆ. ಸೊ ಇದು ಕೂಡ ಒಂದು ನುಡಿಗಟ್ಟು. ನೆಕ್ಸ್ಟ್ 10ನೇದು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತಂದರೆ ಸಣ್ಣವರ ಮೇಲೆ ಬಲ ಪ್ರದರ್ಶನ ಮಾಡ್ತಕ್ಕಂಥದ್ದು ಒಂದು. ಅಂತಂದರೆ ಕಡ್ಡಿಲಾಗ್ತಕ್ಕಂಥ ಕೆಲಸಕ್ಕೆ ಏನು ಮಾಡೋದು? ಕತ್ತಿಯನ್ನು ಬಳಸ್ತಕ್ಕಂಥದ್ದು. ಸೊ ಅಂಥವು ವಿಷಯಗಳಿಗೆ ಏನಂತಾರೆ? ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅಂತ ಕರೀತಾರೆ. ಏನೋ ಒಂದು ಹಳ್ಳದಿಂದ ಹೊಡೆದ್ರೆ ಅದು ಬಿದ್ದೋಗ್ತದೆ, ಆದರೆ ಅದಕ್ಕೆ ನಾವು ಬೇರೆ ಒಂದು ದೊಡ್ಡ ದೊಡ್ಡ ಆಯುಧಗಳನ್ನು ಬಳಸಿದರೆ ಅದಕ್ಕೇನಂತಾರೆ? ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ. ಸೊ ಅದರದ್ದು ವಿವರಣೆ ಏನಾಗುತ್ತೆ? ಸಣ್ಣವರ ಮೇಲೆ ಬಲ ಪ್ರದರ್ಶನ ಅಂತ ಆಗುತ್ತೆ. ನೆಕ್ಸ್ಟ್ 11ನೇದು ಕತ್ತಿ ಮಸೆ ಅಂತಂದರೆ ದ್ವೇಷ ಸಾಧಿಸು ಅಂತ ಅರ್ಥ. ಕತ್ತಿ ಮಸೆ ಅಂತಂತಂದರೆ ಕತ್ತಿಯನ್ನು ಅದನ್ನು ಹರಿತವಾಗಿ ಮಾಡ್ತಕ್ಕಂಥದ್ದಲ್ಲ. ನೇರ ಅರ್ಥ ನೋಡಿದರೆ ಕತ್ತಿ ಮಸೆ ಅಂತಂದರೆ ಅದೇ ಅರ್ಥ ಆಗುತ್ತೆ. ಅಂತಂದರೆ ಕತ್ತಿಯನ್ನು ಹರಿತ ಮಾಡ್ತಕ್ಕಂಥದ್ದು, ಆದರೆ ಅದ್ರ ಒಳ ಅರ್ಥ ದ್ವೇಷ ಸಾಧಿಸು ಅಂತ ಆಗುತ್ತೆ.
12ನೇದು ಬೆನ್ನು ತಟ್ಟು ಅಂತಂದರೆ ಬೆನ್ನಿನ ಮೇಲೆ ಬಾರಿಸುವುದು ಅಂತ ಅರ್ಥ ಆಗುತ್ತೆ ನಾವು ನೇರವಾಗಿ ನೋಡಿದರೆ. ಆದರೆ ಆ ನುಡಿಗಟ್ಟಿನ ಒಳ ಅರ್ಥ ಏನಾಗುತ್ತೆ? ಪ್ರೋತ್ಸಾಹಿಸುವುದು. ಓಕೆ, ಅವರಿಗೆ ಕೆಲಸಕ್ಕೆ ಪ್ರಚೋದನೆಯನ್ನು ನೀಡ್ತಕ್ಕಂಥದ್ದು. ಸೊ ಬೆನ್ನು ತಟ್ಟು ಅಂತಂದರೆ ಹುರಿದುಂಬಿಸುವುದು, ಪ್ರೋತ್ಸಾಹಿಸುವುದು ಅಂತ ಅರ್ಥ ಆಗುತ್ತೆ. ಹೊಂಚು ಹಾಕು ಅಂತಂದರೆ ಸಮಯ ಸಾಧಿಸು ಅಂತ ಅರ್ಥ ಆಗುತ್ತೆ. ಅಂದರೆ ಯಾವುದೇ ಒಂದು ಕೆಲಸ ಮಾಡಬೇಕಂತಂದರೆ ಸರಿಯಾದ ಸಮಯವನ್ನು ನೋಡಿ ಮಾಡ್ತಕ್ಕಂಥದ್ದಕ್ಕೇನಂತಾರೆ? ಸಮಯ ಸಾಧಿಸು ಅಂತ ಹೇಳ್ತಾರೆ. 14ನೇದು ನಾಯಿ ಜನ್ಮ ಅಂತಂದರೆ ಹೀನ ಬಾಳು ಅಂತಂದರೆ ಕನಿಷ್ಠವಾದಂತಹ ಜನ್ಮ, ಯಾವುದೇ ಒಂದು ಕೆಲಸಕ್ಕೆ ಉಪಯೋಗ ಇರ್ತಕ್ಕಂತಹ ಬಾಳಿಗೆ ಏನಂತಾರೆ? ನಾಯಿ ಜನ್ಮ ಅಂತ ಕರೀತಾರೆ. ನೆಕ್ಸ್ಟ್ 15ನೇದು ತಲೆದೂಗು ಅಂತಂದರೆ ಮೆಚ್ಚುಗೆ ಸೂಚಿಸು. ತಲೆದೂಗು ಅಂತಂದರೆ ತಲೆ ಅಳ್ಳಾಡಿಸೋದು ಅಂತ ಅರ್ಥ ಆಗುತ್ತೆ. ಸೊ ಅದರದ್ದು ಇನ್ನೊಂದು ಒಳ ಅರ್ಥ ಏನಾಗುತ್ತೆ? ಮೆಚ್ಚುಗೆಯನ್ನು ಸೂಚಿಸುವುದು, ಒಪ್ಪಿಗೆಯನ್ನು ನೀಡ್ತಕ್ಕಂಥದ್ದು ಅಂತ ಆಗುತ್ತೆ. 16ನೇದು ಮೈಮರೆ ಅಂತಂದರೆ ತಲ್ಲೀನನಾಗು, ಒಂದು ವಿಷಯದಲ್ಲಿ ಮಗ್ನನಾಗುವುದು, ಅದ್ರ ಬಗ್ಗೆ ಆಳವಾಗಿ ಅದರಲ್ಲಿ ಮುಳುಗಿ ಹೋಗುವುದು. ಸೊ ಅದಕ್ಕೇನಂತಾರೆ? ಮೈಮರೆ ಅಂತ ಕರೀತಾರೆ. 17ನೇದು ವಿಷಕಾರು ಅಂತಂದರೆ ದ್ವೇಷ ಸಾಧಿಸು. ವಿಷಕಾರು ಅಂತಂದರೆ ವಿಷವನ್ನು ಉಗುಳುವುದು ಅಂತ ನೇರವಾದ ಅರ್ಥ ಆಗುತ್ತೆ. ಬಟ್ ಅದರ ಒಳ ಅರ್ಥ ಅಂತಂದರೆ ಬೇರೆಯವರ ಮೇಲೆ ದ್ವೇಷವನ್ನು ಸಾಧಿಸುವುದು ಅಂತ ಆ ನುಡಿಗಟ್ಟಿನ ಅರ್ಥ ಆಗುತ್ತೆ. 18ನೇದು ನಿಟ್ಟುಸಿರು ಬಿಡು ಅಂತಂದರೆ ಬಿಡುಗಡೆ ಹೊಂದು, ಯಾವುದೋ ಒಂದು ಬಂಧನದಿಂದ ಮುಕ್ತಿಯನ್ನು ಹೊಂದುವುದು. ಸೊ ಅದಕ್ಕೆ ಏನಂತಾರೆ? ನಿಟ್ಟುಸಿರು ಬಿಡು ಅಂತ ಹೇಳ್ತಾರೆ. 19ನೇದು ಹೊಂಚು ಹಾಕು ಅಂತಂದರೆ ಸಮಯ ನಿರೀಕ್ಷಿಸು. ಓಕೆನಾ? ಸೊ ಮೊದಲೇ ಹೇಳಿದ್ದಲ್ಲ, ಹೊಂಚು ಹಾಕು ಅಂತಂದರೆ ಸಮಯ ಸಾಧಿಸೋದು ಅಂತೇಳಿ. ಸೊ ಅದೇ. ನೆಕ್ಸ್ಟ್ 20ನೇದು ಕೈ ಕೊಡು ಅಂತಂತಂದರೆ ಕೈಯನ್ನು ಕುಲುಕೋದು ಅಂತ ನೇರವಾದ ಅರ್ಥ ಆಗುತ್ತೆ. ಬಟ್ ನುಡಿಗಟ್ಟಿನ ಅರ್ಥ ಕೈ ಕೊಡು ಅಂತಂದರೆ ಮೋಸ ಮಾಡುವುದು ಅಂತ ಅರ್ಥ ಆಗುತ್ತೆ. ಓಕೆನಾ? ನೆಕ್ಸ್ಟ್ 21ನೇದು, ಕಣ್ತೆರೆ ಅಂತಂದರೆ ಎಚ್ಚರಗೊಳ್ಳು. ಒಂದು ವಿಷಯದ ಬಗ್ಗೆ ಅರಿವನ್ನು ಮೂಡಿಸ್ಕೊಳ್ತಕ್ಕಂಥದ್ದು, ಒಂದ್ರ ಬಗ್ಗೆ ಜ್ಞಾನವನ್ನು ಪಡ್ಕೊಳ್ಳತಕ್ಕಂಥದ್ದು ಕಣ್ತೆರೆ ಅಂತ ಅರ್ಥ ಆಗುತ್ತೆ. 22ನೇದು, ಶತಾಯಗತಾಯ ಅಂತಂದರೆ ಹೇಗಾದರೂ ಮಾಡಿ, ಒಂದು ಕೆಲಸವನ್ನು ಹೇಗಾದರೂ ಮಾಡಿ ಪಡ್ಕೊಳ್ಳೋದಿರುತ್ತಲ್ಲ, ಅದಕ್ಕೆ ಶತಾಯಗತಾಯ ಅಂತ ಅಂತಾರೆ. ಅಂತಂದರೆ ಬಹಳಷ್ಟು ಪ್ರಯತ್ನದಿಂದ ಅದನ್ನು ಪಡಿಲೇಬೇಕು ಅಂತ ಏನಿರುತ್ತಲ್ಲ, ಅದಕ್ಕೆ ಹೇಗಾದರೂ ಮಾಡಿ ಅಂತ ಅದ್ರದ್ದು ಅರ್ಥ ಆಗುತ್ತೆ. 23ನೇದು, ಕಾಡು ಪಾಲಾಗು ಅಂದರೆ ಅನಾಥನಾಗು. ಕಾಡು ಪಾಲಾಗು ಅಂತಂತಂದರೆ ಕಾಡಿಗೆ ಹೋಗೋದು ಅಂತ ನೇರವಾದ ಅರ್ಥ ಆಗುತ್ತೆ. ಬಟ್ ನುಡಿಗಟ್ಟಿನ ಅರ್ಥ ಏನಾಗುತ್ತೆ? ಅನಾಥನಾಗು ಅಂತ ಆಗುತ್ತೆ. ನೆಕ್ಸ್ಟ್ 24ನೇದು, ಹೊಟ್ಟೆ ಉರಿ ಅಂತಂದರೆ ಹೊಟ್ಟೆಯಲ್ಲಿ ಉರಿಯುವುದು ಅಲ್ಲ, ಅದ್ರದ್ದು ಒಳ ಅರ್ಥ ಏನಂತಂದರೆ ಅಸೂಹೆ ಪಡುವುದು, ಬೇರೆಯವರ ಬಗ್ಗೆ ದ್ವೇಷ ಪಡುವುದು, ಮತ್ಸರ ಪಡುವುದು. ಓಕೆನಾ? ಸೊ ಅಸೂಯೆ ಪಡುವಂತ ಆಗುತ್ತೆ. 25ನೇದು, ತಲೆಬಾಗು ಅಂತಂದರೆ ಶರಣಾಗು ಅಥವಾ ಒಪ್ಪು ಅಂತ ಆಗುತ್ತೆ. ತಲೆಬಾಗು ಅಂತಂದರೆ ನೇರವಾಗಿ ನೋಡೋಕೆ ಹೋದರೆ ತಲೆಯನ್ನು ಬಗ್ಗಿಸುವುದು ಅಂತ ಆಗುತ್ತೆ. ಆದರೆ ನಮಗೆ ನುಡಿಗಟ್ಟಿನ ಅರ್ಥ ಬೇಕಾಗಿರೋದ್ರಿಂದ ತಲೆಬಾಗು ಅಂತಂದರೆ ಶರಣಾಗು ಅಂತ ಅರ್ಥ ಆಗುತ್ತೆ. 26ನೇದು, ಕಾಲಿಗೆ ಬುದ್ಧಿ ಹೇಳು ಅಂತಂದರೆ ಕಾಲಿಗೆ ಏನಾದರೂ ಬುದ್ಧಿ ಹೇಳೋಕ್ಕಾಗತ್ತಾ? ಕಾಲಿಗೇನು ಕಿವಿ ಇದ್ದಾವ ಕೇಳಿಸ್ಕೊಳ್ಳೋಕ್ಕೆ? ಇಲ್ಲಲ್ಲ. ಸೊ ಕಾಲಿಗೆ ಬುದ್ಧಿ ಹೇಳು ಅಂತಂದರೆ ಅದು ಒಂದು ನುಡಿಗಟ್ಟು. ಅದರ ಅರ್ಥ ಏನಾಗುತ್ತೆ ಅಂತಂದರೆ ಓಡಿ ಹೋಗುವುದು. ಓಕೆನಾ? ಸೊ ಓಡಿ ಹೋಗೋದಕ್ಕೆ ಏನಂತಾರೆ? ಕಾಲಿಗೆ ಬುದ್ಧಿ ಹೇಳು ಅಂಥೇಳಿ ಹೇಳ್ತಾರೆ. ನೆಕ್ಸ್ಟ್ 27ನೇದು, ಬೆನ್ನು ತಟ್ಟು ಅಂತಂದರೆ ಪ್ರೋತ್ಸಾಹಿಸುವುದು, ಹುರಿದುಂಬಿಸುವುದು ಅಂತ ಅರ್ಥ ಆಗುತ್ತೆ. 28ನೇದು, ಗಂಟಲು ಕಟ್ಟು ಅಂತಂದರೆ ಗದ್ಗದಿತನಾಗು. ಗಂಟಲು ಕಟ್ಟುವುದು ಅಂತಂತಂದರೆ ಇವಾಗ ಅತಿ ಹೆಚ್ಚು ದುಃಖವಾದಾಗ, ಭಯವಾದಾಗ ಗಂಟಲು ಬಿಗಿಯಾಗಿ ಹಿಡ್ಕೋತದಲ್ಲ, ಸೊ ಅದಕ್ಕೇನಂತಾರೆ? ಗಂಟಲು ಕಟ್ಟುವುದು ಅಂತಾರೆ. ಗದ್ಗದಿತನಾಗು, ಭಯದಿಂದ ತತ್ತರಿಸುವುದು ಅಂತ ಅದ್ರದ್ದು ಅರ್ಥ ಆಗುತ್ತೆ. 29ನೇದು, ಮುಖ ಕಪ್ಪಾಗು ಅಂತಂದರೆ ಅವಮಾನ ಹೊಂದು. ಇವಾಗ ಮುಖಕ್ಕೆ ಮಸಿ ಬಳೀತು ಅಂತ ಅಂತಾರೆ ಕೆಲವೊಬ್ಬರು, ಮುಖ ಕಪ್ಪಾಯ್ತು ನೋಡು ಅಂತ ಈ ರೀತಿ ಅಂತಾರೆ. ಅಂತಂದರೆ ಮುಖಕ್ಕೆ ಏನು ಕಪ್ಪು ಬಣ್ಣ ಹತ್ತಿರೋದಿಲ್ಲ, ಅದು ಏನಪ್ಪ ಅದ್ರದ್ದು ಅರ್ಥ ಅಂತಂದರೆ ಅವರಿಗೆ ಅವಮಾನ ಆಯಿತು ಅಂತ ಅರ್ಥ.
ಓಕೆನಾ? ನೆಕ್ಸ್ಟ್ 30ನೇದು, ಬೆನ್ನತ್ತು ಅಂತಂದರೆ ಹಿಂಬಾಲಿಸುವುದು. ಬೆನ್ನತ್ತು ಅಂತಂದರೆ ಬೆನ್ನಿನ ಮೇಲೆ ಏರಿ ಕುಳಿತುಕೊಳ್ಳೋದು ಅಲ್ಲ, ಅದು ಬೇರೆ, ಅದು ನೇರವಾದ ಅರ್ಥ. ಆದರೆ ಈ ನುಡಿಗಟ್ಟಿನ ಒಳ ಅರ್ಥ ಏನಾಗುತ್ತೆ? ಬೆನ್ನತ್ತು ಅಂತಂದರೆ ಹಿಂಬಾಲಿಸುವುದು. ಪ್ರತಿಯೊಂದನ್ನು ಕೂಡ ಅವರಂತೆಯೇ ಮಾಡುವುದಕ್ಕೆ ಏನಂತಾರೆ? ಬೆನ್ನತ್ತು ಅಂತ ಕರೀತಾರೆ. ಸೊ ಈ ರೀತಿ ಎಕ್ಸಾಮ್ಸ್ಗಳಲ್ಲಿ ಈ ಪಾರ್ಟನ್ನು ನಿಮಗೆ ಕೊಟ್ಟಿರ್ತಾರೆ, ಈ ಪಾರ್ಟನ್ನು ನಾವು ಬರಿಬೇಕಾಗುತ್ತೆ. ಇದು ಎಷ್ಟು ಮಾರ್ಕ್ಸಿಗೆ ಬರುತ್ತೆ ಅಂತಂದರೆ ಪ್ರತಿಯೊಂದು ಎಕ್ಸಾಮಲ್ಲಿ 1 ಮಾರ್ಕ್ಸಿಗೆ ಕಂಪಲ್ಸರಿ ಇರುತ್ತೆ. ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಇದು ಬರ್ತಾ ಇರುತ್ತೆ. ಸೊ ರಿಟನ್ ಎಕ್ಸಾಮಲ್ಲಿ ಇವುಗಳನ್ನು ನೀವು ಬರಿಬೇಕಾಗುತ್ತೆ. ಅಬ್ಜೆಕ್ಟಿವ್ ಟೈಪ್ಸ್ ಇದ್ದಲ್ಲಿ ಇವುಗಳನ್ನು ಟಿಕ್ ಮಾಡಬೇಕಾಗತ್ತೆ. ಅವರು ಈ ಪ್ರಶ್ನೆಗಳನ್ನು ನೀಡಿರ್ತಾರೆ. ಓಕೆನಾ? ಸೊ ಅಥವಾ ಕೆಲವೊಮ್ಮೆ ಏನು ಮಾಡ್ತಾರೆ, ಈ ಅರ್ಥವನ್ನು ಕೊಟ್ಟು ಇದು ಯಾವ ನುಡಿಗಟ್ಟಿಗೆ ಸಂಬಂಧಿಸಿದೆ ಅಂಥೇಳಿ ಈ ರೀತಿ ಪ್ರಶ್ನೆಯನ್ನು ಕೂಡ ಅವರು ಕೊಡ್ತಾರೆ. ಸೊ ಹಾಗಾಗಿ ಕೆಲವೊಂದು ಇಂಪಾರ್ಟೆಂಟ್ ಇದ್ದಂತಹ ನುಡಿಗಟ್ಟನ್ನು ನಾನು ಇಲ್ಲಿ ಸಂಗ್ರಹ ಮಾಡಿ ಲಿಸ್ಟನ್ನು ನಿಮಗೆ ಕೊಟ್ಟಿದ್ದೀನಿ. ಸೊ ಇವುಗಳನ್ನು ನೋಟ್ ಮಾಡ್ಕೊಂಡು ಇಟ್ಕೊಂಡ್ರೆ ನಿಮಗೆ ಬರ್ತಕ್ಕಂತಹ ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಲ್ಲಿ ಈ ಎಲ್ಲ ಪ್ರಶ್ನೆಗಳಿಗೆ, ನುಡಿಗಟ್ಟುಗಳ ಮೇಲೆ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಸುಲಭವಾಗಿ ಉತ್ತರವನ್ನು ನೀವು ಬರಿಬಹುದು. ಓಕೆನಾ? ಸೊ ಇವತ್ತಿನ ಕ್ಲಾಸ್ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ತಿಳ್ಕೊತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಹೆಚ್ಚಿನ ಗ್ರಾಮರ್ ಕ್ಲಾಸ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.